ಪ್ರೇಮ ಕವನ ಪ್ರಿಯ ಗೆಳತಿ ಬೋರೇಗೌಡ ಎ ಎಚ್ ರವರ ಕವಿತೆ. ಬರೆಯುತ್ತಿರುವೆ ನಿನಗೆ ಪ್ರೇಮದೋಲೆ, ಬಹಳವಾಗಿ ಕಾಡುತ್ತಿದೆ ನಿನ್ನ ಮನದ ಲೀಲೆ. ಮಾಯೆಯಾಗಿ ಕಾಡಿದೆ ನಿನ್ನ ಅಂಗ ಅಂಗ ಸೌಷ್ಠವ, ನಿನ್ನ ಸವಿನೆನಪಿನಲ್ಲೇ ಕೊರಗುತ್ತಿದೆ ಈ ಜೀವ. ಬದುಕಿರುವೆ ನಿನ್ನದೇ ನೆನಪಿನ ಚಿಂತೆಯಲಿ, ಅನುಗಾಲವೆನ್ನ ಮನಸ್ಸಿನ ಅಂತರಾಳದಲ್ಲಿ. ಕಣ್ತುಂಬ ತುಂಬಿಕೊಂಡಿದ್ದೇನೆ ಆ ರೂಪವನ್ನು, ಮನಸಾರೆ ಮೆಚ್ಚಿಕೊಂಡಿದ್ದೇನೆ ನಿನ್ನ ಗುಣವನ್ನು. ಅರೆಗಳಿಗೆ ಮರೆಯದೆ ಪ್ರೇಮ ಬಂಧನ, ಮನಸೂರೆಗೊಂಡಿಗೆ ನಿನ್ನ ಭಾವಬಂಧನ. ಆ ಚೆಲುವಿನ ಮೈಮಾಟಕ್ಕೆ ಮರುಳಾಗಿದ್ದೇನೆ, ನಿನ್ನ ಮುಗುಳ್ನಗೆಗೆ ಮಾರು ಹೋಗಿದ್ದೇನೆ. ಕನಸಲ್ಲಿ ಮನಸ್ಸಲ್ಲಿ ನೀನೇ ತುಂಬಿರುವೆ, ಹೃದಯಾಂತರಾಳದಲ್ಲಿ ನೆಲೆಯಾಗಿರುವೆ. ನಿನ್ನದೇ ನೆನಪಿನಲ್ಲಿ ಹೊಂಗನಸು ಕಂಡಿರುವೆ, ಸ್ವರ್ಗ ಸುಖವನ್ನು ಕಾಣಲು ತವಕ ಪಡುತ್ತಿರುವೆ. ಚೈತನ್ಯ ತುಂಬುತ್ತಾ ಬಂದು ಬಿಡು ಮನದಂಗಳಕ್ಕೆ, ಬಡವನೆಂದು ಜರಿದು ಮಾಡದಿರು ಆಘಾತ. ಮನದಿಂಗಿತವ ಪೂರೈಸುವ ದೃಢಕಾಯವಿದೆ, ಜತನದಲ್ಲಿ ಪೊರೆಯುವ ಸದಾಶಯ ತುಂಬಿದೆ. ಬೋರೇಗೌಡ ಅಂಕಾಪುರವರ ಪ್ರೇಮ ಕವನ ಕೇಳಿದಿರಿ. ಇದಾಗಿತ್ತು ಸೃಷ್ಟಿ ಸಿಂಚನದ ಅನುದಿನದ ಕವಿತೆ.